ಅರ್ಜುನ ಒಂದು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಕರ್ನಾಟಕದ ಪಶ್ಚಿಮ ಘಟ್ಟಗಳಲ್ಲಿರುವ ಕಾಕನಕೋಟೆಯ ಅರಣ್ಯದಲ್ಲಿ ಖೆಡ್ಡಾ ಕಾರ್ಯಾಚರಣೆಯ ಸಮಯದಲ್ಲಿ ಸೆರೆಹಿಡಿಯಲ್ಪಟ್ಟ ಒಬ್ಬ ಪೌರಾಣಿಕ ಸಲಗ. ತನ್ನ ಅಪಾರ ಶಕ್ತಿ ಮತ್ತು ಗಾಂಭೀರ್ಯಕ್ಕೆ ಹೆಸರುವಾಸಿಯಾಗಿದ್ದ ಅರ್ಜುನ ಬೇಗನೆ ಜನರ ಪ್ರೀತಿಪಾತ್ರನಾದ. ಸೆರೆ ಹಿಡಿದು ಪಳಗಿಸಿದ ನಂತರ, ಒಂದು ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಪ್ರಸಿದ್ಧ ಮೈಸೂರು ದಸರಾ ಉತ್ಸವದ ಮೆರವಣಿಗೆಗಳಲ್ಲಿ ಅರ್ಜುನ ನಿಯಮಿತವಾಗಿ ಭಾಗವಹಿಸುತ್ತಿದ್ದ. ಮೈಸೂರು ರಾಜಮನೆತನದ ಸಂಪ್ರದಾಯದ ವೈಭವ ಮತ್ತು ಪರಂಪರೆಯನ್ನು ಸಂಕೇತಿಸುವ ಚಿನ್ನದ ಅಂಬಾರಿಯನ್ನು ಅರ್ಜುನ ಹೆಮ್ಮೆಯಿಂದ ಹೊತ್ತೊಯ್ಯುತ್ತಿದ್ದ. ತನ್ನ ದೊಡ್ಡ ಗಾತ್ರಕ್ಕೆ ಮಾತ್ರವಲ್ಲದೆ, ತನ್ನ ಶಾಂತ ಸ್ವಭಾವ ಮತ್ತು ನಿಷ್ಠೆಗೂ ಅರ್ಜುನನನ್ನು ಎಲ್ಲರೂ ಮೆಚ್ಚುತ್ತಿದ್ದರು. ಇದು ಅವನನ್ನು ಕರ್ನಾಟಕದ ಇತಿಹಾಸದಲ್ಲಿ ಅತ್ಯಂತ ಪ್ರತಿಷ್ಠಿತ ಆನೆಗಳಲ್ಲಿ ಒಬ್ಬನನ್ನಾಗಿ ಮಾಡಿದೆ. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಕಾಡು ಆನೆ ಸೆರೆಹಿಡಿಯುವ ಕಾರ್ಯಾಚರಣೆಯ ಸಮಯದಲ್ಲಿ ಸಾವನ್ನಪ್ಪಿತು. ಸಕಲೇಶಪುರದ ಯಸಳೂರು ಶ್ರೇಣಿಯಲ್ಲಿ ಕಾಡು ಆನೆಯೊಂದಿಗಿನ ಕಾದಾಟದಲ್ಲಿ ಅರ್ಜುನ ಮಾರಣಾಂತಿಕವಾಗಿ ಗಾಯಗೊಂಡರು.
ಅರ್ಜುನ ಈಗ ಅಜರಾಮರ. ಎರಡು ಸಾವಿರದ ಇಪ್ಪತ್ತೈದುರ ಮೈಸೂರು ದಸರಾ ಈಗ ಅರ್ಜುನ ಇಲ್ಲದ ದಸರಾ.